ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ಸರ್ಕಾರಿ ನೌಕರರ ಸಾರ್ವತ್ರಿಕ ವರ್ಗಾವಣೆಯ ಅವಧಿ ಮುಕ್ತಾಯ ಆಗಿದೆ. ಸೊ ಅಂದುಕೊಂಡಂತೆ ಈಗ ವರ್ಗಾವಣೆಯ ಪ್ರಕ್ರಿಯೆಯ ಪ್ರಗತಿ ಶೇಕಡ ಇಪ್ಪತ್ನಾಲ್ಕು ಪರ್ಸೆಂಟ್ ಅಷ್ಟೇ ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ಸೊ ಯಾಕೆ ನೌಕರರು ಇದ್ರ ಬಗ್ಗೆ ಇಂಟ್ರೆಸ್ಟ್ ತೋರಿಸಿಲ್ವಾ ಏನು, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಈಗ ಪತ್ರಿಕೆಯಲ್ಲಿ ಪ್ರಕಟ ಆಗಿದೆ. ಇದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ನೋಡಿ, ಉದ್ದೇಶಪೂರ್ವಕವಾಗಿ ಮಂದಗತಿ ಪ್ರಕ್ರಿಯೆ ಆಗಿದೆ ಅಂತ ಇಲ್ಲಿ ಅನೌನ್ಸ್ ಆಗಿದೆ. ಸ್ನೇಹಿತರೆ, ಏನು ಮಾಹಿತಿ ಬಂದಿದೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ವಿಡಿಯೋ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನಲ್ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಸಕ್ತ ಸಾಲಿನ ಸಾರ್ವತ್ರಿಕ ವರ್ಗಾವಣೆ ಪ್ರಕ್ರಿಯೆ ಮಂದಗತಿಯಲ್ಲಿ ಸಾಗಿದ್ದು, ರಾಜ್ಯ ಸರ್ಕಾರ ನಿಗದಿಪಡಿಸಿದ್ದ ಕಾಲಾವಧಿಯಲ್ಲಿ ಶೇಕಡ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರು ಮಾತ್ರ ವರ್ಗಾವಣೆ ಆಗಿರ್ತಕ್ಕಂಥದ್ದು. ಸರ್ಕಾರದಲ್ಲಿ ಸಾರ್ವತ್ರಿಕ ವರ್ಗಾವಣೆ ಸುಗ್ಗಿ ಇದ್ದಂತೆ. ಸಾಮಾನ್ಯವಾಗಿ ಪ್ರತಿ ವರ್ಷ ಏಪ್ರಿಲ್ ಮೇನಲ್ಲಿ ನಡೆಯುವ ದೊಡ್ಡ ಮಟ್ಟದ ಪ್ರಕ್ರಿಯೆಯಲ್ಲಿ ಸುಮಾರು ಅರ್ಧ ಲಕ್ಷದಷ್ಟು ನೌಕರರು ವರ್ಗಾವಣೆ ಬಯಸಿ ವಿವಿಧ ಹಂತಗಳಲ್ಲಿ ಪ್ರಯತ್ನಿಸುವುದು ಸಾಮಾನ್ಯ. ಈ ಬಾರಿಯೂ ಸಾರ್ವತ್ರಿಕ ವರ್ಗಾವಣೆ ಸರ್ಕಾರ ಮೇ ಹನ್ನೆರಡರಂದು ಮಾರ್ಗಸೂಚಿ ಪ್ರಕಟಿಸಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ರೂಪ್ ಒಂದು, ಗ್ರೂಪ್ ಬಿ, ಗ್ರೂಪ್ ಸಿ ಮತ್ತು ಗ್ರೂಪ್ ಡಿ ಹುದ್ದೆಗಳಿಗೆ ಮಾಡಲಾಗುವ ವರ್ಗಾವಣೆಗಳ ಸಂಖ್ಯೆಯು ಆಯಾ ವೃಂದದ ಕಾರ್ಯನಿರತ ವೃಂದ ಬಲದ ಶೇಕಡ ಆರು ಮೀರದಂತೆ ಮೇ ಹದಿನೈದರಿಂದ ಜೂನ್ ಹದಿನಾಲ್ಕರವರೆಗೆ ವರ್ಗಾವಣೆ ಕೈಗೊಳ್ಳಲು ಅವಕಾಶವನ್ನು ಮಾಡಿಕೊಡಲಾಗಿತ್ತು. ಗ್ರೂಪ್ ಎ ಮತ್ತು ಗ್ರೂಪ್ ಬಿ ವೃಂದದ ಅಧಿಕಾರಿಗಳಿಗೆ ಸಂಬಂಧಿಸಿದ ಆಯಾ ಇಲಾಖೆಗೆ ಸಚಿವರಿಗೆ ಹಾಗೂ ಗ್ರೂಪ್ ಸಿ ಮತ್ತು ಡಿ ವೃಂದದ ನೌಕರರಿಗೆ ಸಂಬಂಧಿಸಿದಂತೆ ಆಯಾ ನೇಮಕಾತಿ ಪ್ರಾಧಿಕಾರಿಗಳಿಗೆ ಅಧಿಕಾರವನ್ನು ಪ್ರತ್ಯೋಜಿಸಲಾಗಿತ್ತು. ಈ ಪ್ರಕ್ರಿಯೆ ಬಿರುಸಾಗಿತ್ತು ಯಾವಾಗ ನೋಡಿ, ಸಾರ್ವತ್ರಿಕ ವರ್ಗಾವಣೆ ದಿನಾಂಕ ಪ್ರಕಟಗೊಳ್ಳುತ್ತಿದ್ದಂತೆ ವರ್ಗಾಕಾಂಕ್ಷಿಗಳು ತಮ್ಮ ತಮ್ಮ ಇಲಾಖೆಗಳಲ್ಲಿ ಪ್ರಯತ್ನ ನಡೆಸಿದ್ದರು. ಆರಂಭದಲ್ಲಿ ಬಿರುಸಿನ ಚಟುವಟಿಕೆ ಕಾಣಿಸಿತ್ತು. ಸಹಜವಾಗಿ ಇಲಾಖೆಗಳು ವರ್ಗಾವಣೆ ಅಪೇಕ್ಷಿತರ ಅರ್ಜಿ ಸ್ವೀಕರಿಸಿ ಅಂತಿಮ ಪಟ್ಟಿ ಸಿದ್ಧಪಡಿಸಿಕೊಂಡಿವೆ. ಕೆಲವು ಇಲಾಖೆಗಳಲ್ಲಿ ಕೊನೆಯ ದಿನದವರೆಗೂ ಪಟ್ಟಿ ಪ್ರಕಟಿಸದೆ ಸಚಿವರು ತಮ್ಮ ಬಳಿಯೇ ಇಟ್ಟುಕೊಂಡಿರುವುದು ಅಚ್ಚರಿಗೆ ಕಾರಣವಾಗಿದೆ. ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣೆ ಇಲಾಖೆ ಅಧಿಕಾರಿಗಳ ಪ್ರಕಾರ ನಿರ್ದಿಷ್ಟವಾಗಿ ಈವರೆಗೆ ಎಷ್ಟು ಪ್ರಮಾಣದಲ್ಲಿ ವರ್ಗಾವಣೆ ಆಗಿದೆ ಎಂದು ಲೆಕ್ಕ ಇಡುವ ವ್ಯವಸ್ಥೆ ನಮ್ಮಲ್ಲಿಲ್ಲ. ಆದರೂ ಚರ್ಚೆಗಳಿಂದ ತಿಳಿದು ಬಂದ ಅಂಶಗಳ ಪ್ರಕಾರ ಕೊನೆಯ ಮುನ್ನಾ ದಿನ ಅಂದರೆ ಜೂನ್ ಹನ್ನೆರಡು ಹದಿಮೂರರ ವೇಳೆಗೆ ಶೇಪ ಶೇಕಡ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಗಾವಣೆ ಆಗಿದೆ. ಕೆಲವು ಇಲಾಖೆಗಳಲ್ಲಿ ವರ್ಗಾವಣೆ ಮಾಡಬೇಕಾದವರ ಪಟ್ಟಿ ಸಿದ್ಧ ಮಾಡಿಕೊಟ್ಟಿದ್ದು ಸಿದ್ಧ ಮಾಡಿಟ್ಟುಕೊಂಡಿದ್ದು ವಿವಿಧ ಕಾರಣಕ್ಕೆ ಪ್ರಕಟಿಸಿಲ್ಲ. ಈ ಹಿಂದಿನ ವರ್ಷಗಳಲ್ಲಿ ಸಾರ್ವತ್ರಿಕ ವರ್ಗಾವಣೆ ಅವಧಿಯನ್ನು ಎರಡರಿಂದ ಮೂರು ಬಾರಿ ವಿಸ್ತರಿಸಿದ ಉದಾಹರಣೆ ಇದೆ. ಈ ಕಾರಣಕ್ಕೆ ಈಗಲೂ ವಿಸ್ತರಿಸುವ ಆಶಾಭಾವನೆ ಇಲಾಖೆಗಳದ್ದಾಗಿದೆ.
ಸೊ ಈ ಬಾರಿ ನೋಡಿ ಅಕಾಲ ವರ್ಗ ಕೂಡ ಆಗಿದೆಯಂತೆ. ನೋಡಿ, ಈ ವರ್ಷದಲ್ಲಿ ಸಾರ್ವತ್ರಿಕ ವರ್ಗಾವಣೆ ದಿನಾಂಕ ಘೋಷಣೆಗೂ ಮುನ್ನವೇ ಸಾಕಷ್ಟು ವರ್ಗಾವಣೆ ನಡೆದಿವೆ. ಆಡಳಿತ ಪಕ್ಷದ ಶಾಸಕರ ಒತ್ತಡ ಮತ್ತು ಇಲಾಖಾ ನೌಕರರ ಸಂಘಟನೆಗಳ ಒತ್ತಾಸೆ, ಸಚಿವರ ಆಸಕ್ತಿ, ಹೀಗೆ ವಿವಿಧ ಕಾರಣದಿಂದ ಆಗಾಗ್ಗೆ ವರ್ಗಾವಣೆ ನಡೆದಿವೆ. ಹೀಗಾಗಿ ಈ ವರ್ಷ ಸಾರ್ವತ್ರಿಕ ವರ್ಗಾವಣೆಯಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ಒತ್ತಡ ಕಾಣಿಸಲಿಲ್ಲ ಎಂಬ ಅಭಿಪ್ರಾಯವಿದೆ. ಮತ್ತು ನೋಡಿ, ಈ ಪ್ರಕ್ರಿಯೆಯನ್ನು ಪ್ರಾರಂಭಿಸಿದ್ದೇ ತಡ ಅಂತ ಇಲ್ಲಿ ಕೊಟ್ಟ ಕೊಡಲಾಗಿದೆ. ಗ್ರೂಪ್ ಎ ಮತ್ತು ಬಿ ವರ್ಗದ ವರ್ಗಾವಣೆಗಳಲ್ಲಿ ಸಚಿವರೇ ನಿರ್ಧರಿಸುವ ಕಾರಣ ಎರಡು ದಿನದಲ್ಲಿ ಪ್ರಕ್ರಿಯೆ ಮುಗಿಯುತ್ತದೆ ಅಥವಾ ಸರ್ಕಾರ ಅವಧಿ ವಿಸ್ತರಿಸಿದ ಬಳಿಕ ಮತ್ತೊಮ್ಮೆ ಪ್ರಕ್ರಿಯೆ ವಿಸ್ತರಿಸಲಾಗುತ್ತೆ. ಕೆಲವು ನಿರ್ದಿಷ್ಟ ಇಲಾಖೆಗಳಲ್ಲಿ ಕೌನ್ಸಿಲಿಂಗ್ ಮೂಲಕ ನಡೆಯುವ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಪ್ರಕ್ರಿಯೆ ಆರಂಭಿಸಿದ್ದೇ ತಡ. ಕಾಯ್ದೆ ಪ್ರಕಾರ ಪ್ರಕ್ರಿಯೆ ನಡೆಸುವ ಕಾರಣ ಕಾಲಾವಧಿ ಸಾಲ ಸಾಲದಾಗಿದೆ. ಇನ್ನು ಒಂದು ಸ್ಥಳದಲ್ಲಿ ಕನಿಷ್ಠ ಸೇವಾವಧಿ ಪೂರ್ಣಗೊಳಿಸದ ಸರ್ಕಾರಿ ನೌಕರರನ್ನು ಸಾಧಾರಣವಾಗಿ ವರ್ಗಾವಣೆ ಅಥವಾ ಚಲನವಲನ ಮಾಡುವಂತಿಲ್ಲ ಎಂದು ಷರತ್ತು ಹಾಕಲಾಗಿದೆ. ಆ ಪ್ರಕಾರ ಗ್ರೂಪ್ ಎ ಬಿನಲ್ಲಿ ಎರಡು ವರ್ಷ, ಗ್ರೂಪ್ ಸಿ ಹುದ್ದೆಗಳಿಗೆ ನಾಲ್ಕು ವರ್ಷ ಹಾಗೂ ಡಿ ಹುದ್ದೆಗಳಿಗೆ ಏಳು ವರ್ಷ ಸೇವಾವಧಿ ಪೂರೈಸಿದ್ದರೆ ಮಾತ್ರ ವರ್ಗಾವಣೆಗೆ ಅರ್ಹರಾಗ್ತಾರೆ. ಸೊ ಈ ವರ್ಷ ಅಂದ್ಕೊಂಡಷ್ಟು ಮಟ್ಟಿಗೆ ಈಗ ವರ್ಗಾವಣೆ ಪ್ರಕ್ರಿಯೆ ಆಗಿಲ್ಲ ಸ್ನೇಹಿತರೆ. ಕಾರಣ ಮತ್ತೊಮ್ಮೆ ಈ ದಿನಾಂಕವನ್ನು ಮುಂದೂಡಬಹುದು ಅಂತ ಇರ್ಬೋದು. ಕೆಲವೊಂದು ಇಲಾಖೆಗಳು ವರ್ಗಾವಣೆಯ ಪಟ್ಟಿಯನ್ನು ತಯಾರು ಮಾಡಿಟ್ಟುಕೊಂಡು ಕೂಡ ಅದನ್ನು ಪ್ರಕಟಿಸದೇ ಇರುವಂಥದ್ದು ಕಾದು ನೋಡಬೇಕಾಗಿದೆ ಸ್ನೇಹಿತರೆ. ಮತ್ತು ಈ ಅವಧಿಯನ್ನು ವಿಸ್ತರಣೆ ಮಾಡುವ ಸಾಧ್ಯತೆಗಳು ತುಂಬ ಇದೆ. ಇದಕ್ಕೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂಥ ಸಿ ಎಸ್ ಷಡಾಕ್ಷರಿ ಅವರು ಏನಂತ ಹೇಳಿದ್ದಾರೆ ಅಂದರೆ, ನೋಡಿ, ಪೂರ್ಣ ಪ್ರಮಾಣದಲ್ಲಿ ವರ್ಗಾವಣೆ ಪ್ರಕ್ರಿಯೆ ಇನ್ನೂ ಮುಗಿದಿಲ್ಲ, ಸರ್ಕಾರ ಮತ್ತೊಮ್ಮೆ ಕಾಲಾವಧಿ ವಿಸ್ತರಿಸಬೇಕೆಂಬುದು ನಮ್ಮ ಆಗ್ರಹ ಅಂತ ಅವರು ಕೂಡ ಹೇಳಿದ್ದಾರೆ. ಸೊ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತ ಆರು ಪರ್ಸೆಂಟಷ್ಟು ವರ್ಗಾವಣೆ ಅಂತಂದರೆ ಇದು ತೀರಾ ಮಂದಗತಿನೇ ಆಯಿತು. ಸೊ ಈ ಕಾರಣಕ್ಕೆ ಮತ್ತಷ್ಟು ಕಾಲಾವಧಿಯನ್ನು ನೀಡಲಾಗುತ್ತೆ ಸ್ನೇಹಿತರೆ. ಯಾರ್ಯಾರು ಮತ್ತೆ ವರ್ಗಾವಣೆಗೆ ಆಸಕ್ತಿಯನ್ನು ಹೊಂದಿದ್ದೀರಾ ಅವರು ಮತ್ತೆ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸಿ ಪಡ್ಕೋಬೋದಾಗಿದೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇದೇ ರೀತಿಯ ಮತ್ತಷ್ಟು ಮಾಹಿತಿ ಜೊತೆಗೆ ನಮ್ಮನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.